ಇವತ್ತು ನಾನು ಹೇಳಬೇಕು, ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ಈ ದೇಶದಲ್ಲಿ ಸಾಂವಿಧಾನಿಕ ಸ್ವತಂತ್ರ ತನಿಖಾ ಸಂಸ್ಥೆಗಳಾದಂಥ ED ಇರ್ಬೋದು, CBI ಇರ್ಬೋದು, IT ಇರ್ಬೋದು, ಎಲೆಕ್ಷನ್ ಕಮಿಷನ್ ಇರ್ಬೋದು, ಇವುಗಳನ್ನೆಲ್ಲ 2014ರಿಂದ ನಿರಂತರವಾಗಿ ದುರುಪಯೋಗ ಪಡಿಸ್ಕೊಳ್ತಾ ಬಂದರು. ಆದರೆ ಇವತ್ತು ಈ ದೇಶದಲ್ಲಿ ಇಲ್ಲದೆ ಇರತಕ್ಕಂಥ ಕಾನೂನು ಬಾಹಿರವಾದಂಥ ಕಾನೂನುಗಳನ್ನ ಜಾರಿಗೆ ತಂದು ಕೇವಲ ಇವತ್ತು ಬಂಡವಾಳಶಾಹಿಗಳಿಗೆ, ಉದ್ಯಮಿಗಳಿಗೆ, ಶ್ರೀಮಂತರುಗಳಿಗೆ ಅವ್ರು ಮಾತ್ರ ಈ ದೇಶದಲ್ಲಿ ಬದುಕುವಂಥ ವಾತಾವರಣನ ನಿರ್ಮಾಣ ಮಾಡಿದ್ರು. ಬಡವರು ಬದುಕಂಗಿಲ್ಲ, ಕೂಲಿ ಕಾರ್ಮಿಕರು ಜೀವನ ನಡೆಸಂಗಿಲ್ಲ, ಮತ್ತು ದೀನದಲಿತರು, ಅಲ್ಪಸಂಖ್ಯಾತರು ಇಲ್ಲಿ ವಾತಾವರಣ ಬದುಕುವಂಥ, ಇಲ್ಲಿ ನೆಮ್ಮದಿಯಾಗಿ ಜೀವನ ನಡೆಸ್ತಕ್ಕಂಥ ವಾತಾವರಣನೇ ಇವತ್ತು BJPಯವರು, ವಿಶೇಷವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇಲ್ಲಿ ಆ ವಾತಾವರಣನೇ ನಿರ್ನಾಮ ಮಾಡಿಬಿಟ್ರು. ಇವತ್ತು ಈ ದೇಶದ ಸಾಂವಿಧಾನಿಕ ತತ್ವ ಸಿದ್ಧಾಂತಗಳು ಮತ್ತು ನೆಲಗಟ್ಟು ಸೈದ್ಧಾಂತಿಕ ನೆಲಗಟ್ಟು ಯಾವ ರೀತಿ ಇದೆ ಅಂದರೆ, ಇವತ್ತು ಜಾತ್ಯತೀತವಾಗಿ ಮತ್ತು ಧರ್ಮಾತೀತವಾಗಿ ಇವತ್ತು ಈ ದೇಶ ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು, ಜೈನರು ಮತ್ತು ಬೌದ್ಧರು, ಎಲ್ಲ ಧರ್ಮೀಯರು, ಎಲ್ಲ ಜಾತಿ ಜನಾಂಗಗಳನ್ನ ಒಳಗೊಂಡಿರ್ತಕ್ಕಂಥ ದೇಶ ಇವತ್ತು. ಅಂಥ ದೇಶದಲ್ಲಿ ಕೇವಲ ಇವತ್ತು ಹಿಂದೂ ದೇಶ ಅಂತಕ್ಕಂಥ ಎಲ್ಲ ಜಾತಿ ಜನಾಂಗ, ಎಲ್ಲ ಧರ್ಮೀಯರು ಇರ್ತಕ್ಕಂಥ ಈ ದೇಶದಲ್ಲಿ ಕೇವಲ ಹಿಂದೂ ದೇಶ, ಹಿಂದುತ್ವ, ಕೇಸರಿ, ಕೇಸರೀಕರಣ ಇದನ್ನ ಈ ಮುನ್ನೆಲೆಗೆ ತಂದು ಇವತ್ತು ಈ ದೇಶದಲ್ಲೇ ಜಾತ್ಯತೀತ ತಳಹದಿಯ ದೇಶಕ್ಕೆ ಮಸಿ ಬಳಿದಂಥ ಸರ್, ಇವತ್ತು ಎಲ್ಲ ತನಿಖಾ ಸಂಸ್ಥೆಗಳನ್ನ, ಎಲ್ಲ ಸಾಂವಿಧಾನಿಕ ಸ್ವತಂತ್ರ ತನಿಖಾ ಸಂಸ್ಥೆಗಳನ್ನ ಇವರು ನಿರಂತರವಾಗಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಇಡೀ ದೇಶದಲ್ಲಿ ಸ್ವತಂತ್ರ ಬಂದಾಗಿಂದ ದೇಶದಲ್ಲಿ ಈ ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು ಕುಳಿತುಕೊಂಡು ಒಂದು ಪತ್ರಿಕಾಗೋಷ್ಠಿ ಕರೀತಾರೆ. ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು ಒಂದು ಪತ್ರಿಕಾಗೋಷ್ಠಿ ಕರೆದು ಈ ದೇಶದಲ್ಲಿ ಶಾಸಕಾಂಗದಲ್ಲಿ ದುರುಪಯೋಗ ಆಯಿತು, ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು. ಮತ್ತು ನ್ಯಾಯಾಂಗವನ್ನು ಇವತ್ತು ದುರುಪಯೋಗ ಪಡಿಸ್ಕೊಳ್ಳೋಂಥ ಹಂತಕ್ಕೆ ಇವತ್ತು ಕೇಂದ್ರದ BJP ನಾಯಕರುಗಳು ಕೈ ಹಾಕಿದ್ದಾರೆ ಅಂತ ಹೇಳಿ ಈ ದೇಶದಲ್ಲಿ ಅಸಹಿಷ್ಣುತೆ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ಒಂದು ಪತ್ರಿಕಾಗೋಷ್ಠಿ ಕರೆದು ಹೇಳ್ತಾರೆ. ಇವತ್ತು ನೀವು ನೋಡಿ, ಇಡೀ ದೇಶದಲ್ಲಿ ನೀವು ಇಡೀ ದೇಶದ ಈ ನರೇಂದ್ರ ಮೋದಿ 2014ರಿಂದ ಏನು ಇವತ್ತು ಅಧಿಕಾರಕ್ಕೆ ಬಂದರು, ಆವತ್ತಿನಿಂದ ಇವತ್ತವರೆಗೂ ಇಲ್ಲದೆ ಇರತಕ್ಕಂಥ ಕೋಮುವಾದ, ಇಲ್ಲದೆ ಇರತಕ್ಕಂಥ ಎಲ್ಲ ಪ್ರತಿಭಟನೆಗಳು, ಎಲ್ಲ ಗಲಭೆಗಳು, ಎಲ್ಲ ಗೊಂದಲಗಳನ್ನು ಈ ದೇಶದಲ್ಲಿ ಸೃಷ್ಟಿ ಮಾಡಿಬಿಟ್ರು. ಕೇವಲ ಏನಂದರೆ ಅಧಿಕಾರಕ್ಕೆ ಮಾತ್ರ. ಇವ್ರಿಗೆ ಯಾವುದೇ ಹಿಂದುತ್ವದ ತಳಹದಿ ಇಲ್ಲ, ತತ್ವ ಸಿದ್ಧಾಂತ ಇಲ್ಲ, ಯಾವುದೇ ಹಿಂದೂಗಳ ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದಿಲ್ಲ. ಆ ರೀತಿ ಏನಾದರೂ ಹಿಂದೂಗಳನ್ನ ರಕ್ಷಣೆ ಮಾಡಬೇಕು ಅಂತ ಇದ್ದಿದ್ರೆ ಮಣಿಪುರದಲ್ಲಿ ಅಷ್ಟೆಲ್ಲ ಅವಾಂತರಗಳಾಯಿತು, ಅಷ್ಟೆಲ್ಲ ಗಲಭೆಗಳಾಯಿತು, ಅಷ್ಟೆಲ್ಲ ಗೊಂದಲಗಳಾಯಿತು. ಇವತ್ತು ಮಣಿಪುರಕ್ಕೆ ಪ್ರಧಾನಿಯವರು ಹೋಗಲಿಲ್ಲ.
ಹಾಗಾದ್ರೆ ಅಲ್ಲಿ ಯಾರು ಹಿಂದೂಗಳು ಇಲ್ವಾ? ಅಲ್ಲಿ ಯಾರು ಹಿಂದೂಗಳಿಗೆ ತೊಂದರೆ ಆಗ್ಲಿಲ್ವಾ? ಅಲ್ಲಿ ಯಾರು ಹಿಂದೂಗಳು ಸಂಕಷ್ಟಕ್ಕೆ ಈಡಾಗಿಲ್ವಾ? ಇವತ್ತು ನೀವು ಅದೇ ರೀತಿ ಗಮನಿಸ್ಬೋದು, ಪ್ರಧಾನಿ ಮೋದಿಯವರು ಅವರ ಅಧಿಕಾರಕ್ಕೆ ಬಂದಾದ್ಮೇಲೆ ಈ ಒಂದು 13-14 ವರ್ಷದಲ್ಲಿ ನಿರಂತರವಾಗಿ ಅವರು ವಿದೇಶಗಳಲ್ಲಿ ಹೋಗಿ ಕುಳಿತುಕೊಂತಾರೆ. ದೇಶದಲ್ಲಿ ಯಾವುದೇ ರೀತಿ ಗಂಡಾಂತರಗಳು, ದೇಶಕ್ಕೆ ಯಾವುದೇ ರೀತಿ ತೊಂದರೆಗಳಿದ್ದಾಗ ಅವ್ರು ಹೋಗಿ ಹೊರದೇಶಗಳಲ್ಲೇ ಇರ್ತಾರೆ, ನಮ್ಮ ದೇಶದಲ್ಲಿ ಇರೋದೇ ಇಲ್ಲ. ಇವತ್ತು ಮೋದಿಯವರು ಅವರ ಅಧಿಕಾರ ಸರ್ವಾಧಿಕಾರಿ ರೀತಿಯಲ್ಲಿ ಇವತ್ತು ಅವರ ಅಧಿಕಾರ ಕಳೆದ 15 ವರ್ಷಗಳಿಂದ ಸರ್ವಾಧಿಕಾರಿ ಧೋರಣೆ ಮತ್ತೆ ಇಲ್ಲಿ ಹಿಟ್ಲರ್ಶಿಪ್ ಆಡಳಿತವನ್ನ ಇವತ್ತು ಈ ದೇಶದಲ್ಲಿ ಮೋದಿಯವರು ನಡೆಸ್ತಿದ್ದಾರೆ. ಅದಕ್ಕೆ ಬಿಜೆಪಿಯ ಎಲ್ಲ ನಾಯಕರುಗಳು ಅವ್ರಿಗೆ ಗೊತ್ತಿದೆ ಈ ದೇಶದ ವಾತಾವರಣ, ಈ ದೇಶದ ಆಡಳಿತ 15 ವರ್ಷಗಳ ಹಿಂದೆ ಯಾವ ರೀತಿ ಇತ್ತು, ಇವತ್ತು ಯಾವ ರೀತಿ ಇದೆ. ಎಲ್ಲ ಜಾತಿ ಜನಗಳನ್ನ, ಎಲ್ಲ ಧರ್ಮೀಯರನ್ನ ವಿಶ್ವಾಸಕ್ಕೆ ತಗೊಂಡು ಈ ದೇಶ ನಡೆಸ್ತಾ ಇಲ್ಲ. ಈ ದೇಶ ಕೇವಲ ಒಂದು ಧರ್ಮಕ್ಕೆ, ಒಂದು ಕೋಮಿಗೆ, ಒಂದು ಜಾತಿಗೆ ಸೀಮಿತ ಮಾಡಿ ಇವತ್ತು ಈ ದೇಶನ ಇವ್ರಿಗೆ ನಾಚಿಕೆ ಆಗ್ಬೇಕು. ಇವ್ರಿಗೆ ಮಾನ ಮರ್ಯಾದೆ ಇಲ್ಲ ಬಿಜೆಪಿ ಅವ್ರಿಗೆ. ಈ ಬಿಜೆಪಿ ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ, ನೈತಿಕತೆ ಇದ್ರೆ, ಇವ್ರಿಗೇನಾದ್ರು ಕಿಂಚಿತ್ತು ಈ ದೇಶದ ಜನರ ಮೇಲೆ ಕಾಳಜಿ ಇದ್ರೆ, ಈ ದೇಶದ ಇಡೀ ದೇಶದ 145 ಕೋಟಿ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಜಾತಿ ಜನಾಂಗಗಳು ಈ ದೇಶದಲ್ಲಿ ನೆಮ್ಮದಿಯಿಂದ, ಶಾಂತಿಯುತವಾಗಿ, ಮುಕ್ತಿಯಿಂದ ಏನೋ ಜೀವನ ಮಾಡ್ತಕ್ಕಂಥ ವಾತಾವರಣನ ಈ ದೇಶದಲ್ಲಿ ನಿರ್ಮಾಣ ಮಾಡಲಿ. ಅದನ್ನ ಬಿಟ್ಟು ಈ ದೇಶದ ಪ್ರತಿಯೊಬ್ಬರನ್ನು ಬೀದಿಗೆ ನಿಲ್ತಕ್ಕಂಥ ವಾತಾವರಣ, ಕೇವಲ ಉದ್ಯಮಿಗಳು, ಶ್ರೀಮಂತರು ಬದುಕುವಂಥ ವಾತಾವರಣನ ಇಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ. ಆ ಕಾರಣಕ್ಕಾಗಿ ಮೋದಿಯವರ ಆಡಳಿತ ಕೊನೆ ಆಗಬೇಕು, ಈ ದೇಶದಲ್ಲಿ ಸ್ಥಿರತೆ ಇರಬೇಕು, ಈ ದೇಶದಲ್ಲಿ ಶಾಂತಿ ಇರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದಂಥ ದೇಶ ಇದು. ಭಗವಾನ್ ಬುದ್ಧ, ಗಾಂಧಿಯವರು ನೆಲೆಸಿದಂಥ, ಅವರು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ದೇಶ ಇದು. ಇವತ್ತು ಅಂಥ ದೇಶದಲ್ಲಿ ಇವತ್ತು ಅವರ ತತ್ವ ಸಿದ್ಧಾಂತಗಳಿಗೆ ಎಲ್ಲ ಈ ರಾಷ್ಟ್ರ ನಾಯಕರು, ಈ ದೇಶ ಕಟ್ಟಿದಂಥ ಎಲ್ಲ ನಾಯಕರುಗಳ ತತ್ವ ಸಿದ್ಧಾಂತಗಳಿಗೆ ಕೊಳ್ಳಿ ಇಡ್ತಿದ್ದಾರೆ ಈ ಮೋದಿ ಮತ್ತು ಅಮಿತ್ ಶಾ ಅವರು. ಇವರು ಕೇಂದ್ರದಲ್ಲಿ ಇವರ ಆಡಳಿತ ಕೊನೆ ಆಗಬೇಕು ಅಂತ ಕೇಳ್ಕೊಳ್ತಾ, ಇವತ್ತು ನಮ್ಮ ಮತ ನಮ್ಮ ಹಕ್ಕು ಏನು ಹೋರಾಟ ಇದೆ ಎಲ್ಲ ರಾಜ್ಯದಲ್ಲೂ ಈ ಮತಗಟ್ಟೆಯಲ್ಲಿ ನೀವು ಹೋದ್ರೆ ಎಲ್ಲ ರಾಜ್ಯ ಏನೋ ಮತಗಟ್ಟೆಗಳನ್ನ ದುರುಪಯೋಗ ಪಡಿಸ್ಕೊಂತಿದ್ದಾರೆ. ಇವತ್ತು ಎಲ್ಲ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಒಂದೊಂದು ಮತಕ್ಷೇತ್ರದಲ್ಲಿ ಬಿಜೆಪಿಯವರು ತಮ್ಮದೇ ಆದಂಥ ಬೇರೆ ರಾಜ್ಯಗಳಿಂದ, ಹೊರಗ ರಾಜ್ಯಗಳಿಂದ ಕರ್ಕೊಂಬಂದು, ಯಾವುದೇ ಈಗ ಕರ್ನಾಟಕದಲ್ಲಿ ಫಾರ್ ಎಕ್ಸಾಂಪಲ್ ಚುನಾವಣೆ ನಡೀತಿದೆ ಅಂದರೆ ತಮಿಳ್ನಾಡಿಂದ, ಮಹಾರಾಷ್ಟ್ರದಿಂದ ಜನರನ್ನ ಕರ್ಕೊಂಬಂದು ಇಲ್ಲಿ ಅವ್ರನ್ನ ಮತದಾರನಾಗಿ ಮಾಡಿ ಅಲ್ಲಿ ಓಟ್ ಹಾಕ್ಸಿ ಅವ್ರನ್ನ ಗೆಲ್ಸೋವಂಥದ್ದು, ಅವ್ರನ್ನ ಜಯಗಳಿಸೋವಂಥದ್ದು ಅಂತ ವಾತಾವರಣ ಸೃಷ್ಟಿ ಮಾಡ್ತಿದ್ದಾರೆ. ಇವತ್ತು ಚುನಾವಣಾ ಆಯೋಗನೇ ಇದಕ್ಕೆ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ, ಇವತ್ತು ಕರ್ನಾಟಕದ ರಾಜಧಾನಿ ಬೆಂಗಳೂರು, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಮತ ನಮ್ಮ ಹಕ್ಕು ಇದು ಪ್ರಜಾಪ್ರಭುತ್ವದಲ್ಲಿ ಭಾರತ ದೇಶದ 145 ಕೋಟಿ ಜನರಿಗೂ ಇರ್ತಕ್ಕಂಥ ಸಾಂವಿಧಾನಿಕ ಹಕ್ಕು ಮತ್ತು ಪ್ರಜಾಪ್ರಭುತ್ವದ ಹಕ್ಕು. ಇವತ್ತು ಆ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಖರ್ಗೆ ಸಾಹೇಬ್ರು ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ಸೋನಿಯಾ ಗಾಂಧಿ ಅವರು ಇರ್ಬೋದು, ಮತ್ತು ರಾಜ್ಯದ ನಾಯಕರಾಗಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ಪರಮೇಶ್ವರ್ ಅವರು, ಡಿ.ಕೆ. ಸುರೇಶ್ ಅಣ್ಣವರು, ರಾಮಲಿಂಗಾರೆಡ್ಡಿ ಸಾಹೇಬರು ಆದಿಯಾಗಿ ಎಲ್ಲ ರಾಜ್ಯ ಮಟ್ಟದ ನಾಯಕರುಗಳ ಸಮಕ್ಷಮದಲ್ಲಿ ಅವರ ಒಕ್ಕೊರಲಿನ ಒಗ್ಗಟ್ಟಿನ ಹೋರಾಟದೊಂದಿಗೆ ಇವತ್ತು ನಮ್ಮ ಮತ ನಮ್ಮ ಹಕ್ಕು ಅಂತಕ್ಕಂಥ ಪ್ರೊಟೆಸ್ಟು, ಪ್ರತಿಭಟನೆ ಇವತ್ತು ಸಾಂವಿಧಾನಿಕ ನೆಲೆಗಟ್ಟಿನಲ್ಲಿ ನಡೀತಿದೆ.